ಬ್ರದರ್ ಇಂದಿನ ವಿಡಿಯೋ ಸ್ವಲ್ಪ ವಿಭಿನ್ನವಾಗಿದೆ ಸಾಮಾನ್ಯವಾಗಿ ನಾನು ನಿಮ್ಮನ್ನು ಭೇಟಿಯಾದಾಗ ಇಲ್ಲವಾದರೆ ನಾವು ವಿಡಿಯೋವನ್ನು ಮಾಡಿದಾಗ ಕಾರುಗಳ ಶಕ್ತಿ ಸಾಮರ್ಥ್ಯ ಹೇಗಿದೆ ಅವುಗಳ ಒಳ್ಳೆಯ ಅಥವಾ ಕೆಟ್ಟ ಅಂಶಗಳು ಸೇರಿದಂತೆ ಎಲ್ಲ ವಿಷಯಗಳನ್ನು ಮಾತನಾಡ್ತೇವೆ ಇಂದು ನಾನು ನನ್ನ ಬಗ್ಗೆ ಹೇಳಿಕೊಳ್ತೇನೆ ನೀವು ಈಗ ಟಿ ವಿ ನೈನ್ ನೆಟ್ವರ್ಕ್ ವೀಕ್ಷಿಸುತ್ತಿದ್ದೀರಿ ಅಂದ್ಕೊಳ್ಳಿ ನನ್ನ ಹೆಸರು ಮಾನವ್ ನಾನು ಆಟೋ ಪತ್ರಕರ್ತ ನಾವು ಭಾರತದಾದ್ಯಂತ ಪ್ರಯಾಣಿಸ್ತೇವೆ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿ ಸುಂದರವಾದ ಸ್ಥಳಗಳನ್ನು ವೀಕ್ಷಿಸ್ತೇನೆ ಹಾಗೂ ಉತ್ತಮ ಹೋಟೆಲ್ನಲ್ಲಿ ಉಳಿದುಕೊಳ್ಳುತ್ತೇನೆ ಆದರೆ ಈ ವೇಳೆಯಲ್ಲಿ ನಾವು ಹೆಚ್ಚಾಗಿ ನಗರದ ಹೋಟೆಲ್ಗಳು ಮತ್ತು ವಿಮಾನ ನಿಲ್ದಾಣವನ್ನು ಮಾತ್ರ ನೋಡುತ್ತೇನೆ ನಾನು ಸ್ವಲ್ಪ ಸಮಯ ಬಿಡುವು ಮಾಡಿಕೊಂಡು ನಾನೊಬ್ಬನೇ ಒಂದು ಸ್ಥಳವನ್ನು ಅನ್ವೇಷಿಸಲು ಆ ಸ್ಥಳದ ಸೌಂದರ್ಯವನ್ನು ಅನುಭವಿಸಲು ಮತ್ತು ಅಲ್ಲಿನ ಜನರನ್ನ ಭೇಟಿ ಮಾಡಲು ಬಯಸ್ತೇನೆ ನನ್ನ ತಂದೆ ಕೂಡ ತಮ್ಮ ಕೆಲಸದ ನಿಮಿತ್ತ ಭಾರತ ಮಾತ್ರ ಅಲ್ಲದೆ ವಿದೇಶಗಳಿಗೂ ಭೇಟಿ ನೀಡುತ್ತಾರೆ ನನಗೂ ಪ್ರಯಾಣ ಮಾಡುವುದು ಅಂದರೆ ಇಷ್ಟ ಆದ್ರೀಗ ನಾನು ಮದುವೆ ಆಗಿದ್ದೇನೆ ಹೀಗಾಗಿ ನಾನು ಎಲ್ಲಿಗೆ ಹೋದರೂ ನಾನು ನನ್ನ ಹೆಂಡತಿಯೊಂದಿಗೆ ಹೋಗ್ತೇನೆ ಆದರೆ ಆಕೆಗೆ ಈ ಪ್ರಯಾಣದಲ್ಲಿ ಹೆಚ್ಚು ಆಸಕ್ತಿ ಇಲ್ಲ ನಾನು ಪ್ರತಿ ಕ್ಷಣವನ್ನು ಖುಷಿಯಿಂದಲೇ ಕಳಿತೇನೆ ನಾವಿಬ್ಬರು ಸ್ಕೂಟರ್ ಬಾಡಿಗೆಗೆ ತೆಗೆದುಕೊಂಡು ಸುತ್ತಾಡ್ತೇವೆ ಆ ಕ್ಷಣವನ್ನು ಆನಂದಿಸ್ತೇವೆ ಆದರೆ ಇತ್ತೀಚೆಗಷ್ಟೇ ನಾನು ಸ್ವಂತವಾಗಿ ತೆರಳಲು ಹೊಸ ಸ್ಥಳಗಳನ್ನು ಅನ್ವೇಷಿಸಲು ಬಯಸಿದ್ದೆ ನನ್ನ ಪಟ್ಟಿಯಲ್ಲಿದ್ದ ಸ್ಥಳ ಈ ಮಹಾಬಲೇಶ್ವರ ಈ ಸ್ಥಳದ ಕುರಿತಾದ ಮಾಹಿತಿಯನ್ನು ಇನ್ಸ್ಟಾಗ್ರಾಮ್ನಲ್ಲಿ ನೋಡಿದ್ದೇನೆ ಇದೊಂದು ಸಣ್ಣ ಗಿರಿಧಾಮ ಆಗಿದ್ದು ಹೆಚ್ಚು ಜನಸಂದಣಿ ಇಲ್ಲ ಈ ಸ್ಥಳದ ಬಗ್ಗೆ ನೋಡಿದ್ದ ಮಾಹಿತಿಯೂ ಇಲ್ಲಿದೆ ಆ ವೇಳೆಯಲ್ಲಿ ಮುಂಬೈನಿಂದ ಮಹಾಬಲೇಶ್ವರಕ್ಕೆ ಡ್ರೈವ್ ಮಾಡುವ ಸಲುವಾಗಿ ನೀವು ನಮ್ಮನ್ನ ಸೇರಲು ಬಯಸ್ತೀರಾ ಅಂತ ಕೇಳಲು ವೋಕ್ಸ್ ವ್ಯಾಗನ್ನಿಂದ ಕರೆ ಬಂತು ನನ್ನ ಸ್ಥಳದ ಅನ್ವೇಷಣೆಗಾಗಿ ಟೈಗನ್ ತೆಗೆದುಕೊಳ್ಳಲು ನಿರ್ಧರಿಸಿದೆ ನಾನು ಕಾರನ್ನ ಪರೀಕ್ಷಿಸಬಹುದೆಂದು ಭಾವಿಸಿ ಅವರ ಬಳಿ ಕೇಳಿದಾಗ ನಮ್ಮ ಅನುಭವಗಳ ಬಗ್ಗೆ ಸಂಪೂರ್ಣವಾಗಿ ಪ್ರಾಮಾಣಿಕರವಾಗಿರುತ್ತೇವೆ ಎಂದು ಅವರು ಒಪ್ಪಿಕೊಂಡರು ಹೀಗಾಗಿ ಈ ಸ್ಥಳದ ಬಗ್ಗೆ ಹೆಚ್ಚು ಸಂಶೋಧನೆ ನಡೆಸಿ ಇಲ್ಲಿಗೆ ಬರ್ತಾ ಇಲ್ಲ ಅಲ್ಲಿರುವ ಸ್ಥಳೀಯರೊಂದಿಗೆ ಮಾತನಾಡಿ ಆ ಸ್ಥಳದ ಬಗ್ಗೆ ತಿಳಿಯಲು ಅಲ್ಲಿನ ಸೌಂದರ್ಯವನ್ನು ಅನುಭವಿಸಲು ನಿರ್ಧಾರ ಮಾಡಿದ್ದೇನೆ ಭಗವಾನ್ ಶಿವನ ಹೆಸರಿನೊಂದಿಗೆ ಸೇರಿರುವ ಮಹಾಬಲೇಶ್ವರವನ್ನ ನೋಡೋಣ ಆ ಸ್ಥಳವನ್ನು ಆಸ್ವಾದಿಸಲು ಹೋಗೋಣ ತುಂಬಾ ಧನ್ಯವಾದಗಳು ಬ್ರದರ್ ನಮಸ್ಕಾರ ಗಾಂಧಿ ಸರ್ ಹೇಗಿದ್ದೀರಾ ಹಾ ಚೆನ್ನಾಗಿದ್ದೀನಿ ನೀವು ಇಲ್ಲಿ ಅತ್ಯಂತ ಹಳೆಯ ಮಾರ್ಗದರ್ಶಿ ಎಂದು ನಾನು ಕೇಳಿದ್ದೆ ಈ ಮಹಾಬಲೇಶ್ವರದ ಇತಿಹಾಸ ಏನು ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರು ಇದನ್ನ ಅಭಿವೃದ್ಧಿ ಪಡಿಸಿದ್ರು ಅಂತ ಹೇಳುತ್ತೆ ಈ ಮಹಾಬಲೇಶ್ವರದ ಇತಿಹಾಸ ಮಹಾಬಲೇಶ್ವರದ ಪ್ರದೇಶ ಸುಮಾರು ನೂರು ಚದರ ಕಿಲೋಮೀಟರ್ ಗಳಷ್ಟು ವ್ಯಾಪಿಸಿದೆ ಬ್ರಿಟಿಷರು ಅಭಿವೃದ್ಧಿಪಡಿಸಿದ ಮಾರುಕಟ್ಟೆಯು ಇವತ್ತಿಗೂ ಹಾಗೇ ಇದೆ ಮಾರುಕಟ್ಟೆಯಲ್ಲಿನ ಎಲ್ಲ ಕಟ್ಟಡಗಳು ಒಂದೇ ಸಾಲಿನಲ್ಲಿ ಕಿರಿದಾದ ಮಾರ್ಗಗಳನ್ನು ಹೊಂದಿದೆ ಅದಕ್ಕೂ ಮೊದಲು ಈ ರೀತಿಯ ವಾಸ್ತುಶೈಲಿಯನ್ನ ಬಳಸಲಾಗ್ತಾ ಇತ್ತು ಇದು ಐದು ಸಾವಿರ ವರ್ಷಗಳಷ್ಟು ಹಳೆಯದು ವರ್ಷಗಳಷ್ಟು ಹಳೆಯದಾದ ದೇವಾಲಯವೇ ಹೌದು ದೇವಾಲಯದಲ್ಲಿ ಶಿವಲಿಂಗ ಇದೆ ಅದರ ಹೆಸರು ಮಹಾಬಲೇಶ್ವರ ಹೀಗಾಗಿ ಈ ಗ್ರಾಮವನ್ನ ಮಹಾಬಲೇಶ್ವರ ಎಂದು ಕರೆಯಲಾಗುತ್ತೆ ಸರಿ ಈ ಶಿವಲಿಂಗ ವಿಶಿಷ್ಟವಾಗಿದ್ದು ತ್ರಿಗುಣಾತ್ಮಕವಾಗಿದೆ ಇದು ಬ್ರಹ್ಮ ವಿಷ್ಣು ಮಹೇಶ್ವರರನ್ನ ಪ್ರತಿನಿಧಿಸುತ್ತೆ ಈ ಲಿಂಗ ರುದ್ರಾಕ್ಷರ ಆಕಾರದಲ್ಲಿದೆ ಇದು ಭೂಮಿಯಿಂದಲೇ ಉದ್ಭವಿಸಿದೆ ನಿಜಕ್ಕೂ ಆಸಕ್ತಿದಾಯಕವಾಗಿದೆ ಹೌದು ಮಹಾಬಲೇಶ್ವರ ಐದು ಸಾವಿರ ವರ್ಷಗಳಷ್ಟು ಹಳೆಯದು ಇಲ್ಲಿ ಇನ್ನೊಂದು ದೇವಸ್ಥಾನ ಇದೆ ಅದುವೇ ಕೃಷ್ಣಬಾಯಿ ದೇವಾಲಯ ಈ ದೇವಾಲಯ ಐದು ಸಾವಿರ ವರ್ಷಗಳಷ್ಟು ಹಳೆಯದು ಎಂದು ಹೇಳಲಾಗುತ್ತೆ ಈ ದೇವಾಲಯದಲ್ಲಿ ದಕ್ಷಿಣದಲ್ಲಿ ಕಂಡು ಬರುವ ಹೆವಾಟಿ ಪಂಟಿ ಶೈಲಿಯನ್ನ ಬಳಸಿ ನಿರ್ಮಿಸಲಾಗಿದೆ ಈ ವಾಸ್ತುಶಿಲ್ಪ ರಚನೆಯಲ್ಲಿ ಕಲ್ಲುಗಳನ್ನು ಯಾವುದೇ ಕೀಲುಗಳಿಲ್ಲದೆ ಒಟ್ಟಿಗೆ ಜೋಡಿಸಿರೋದೇ ವಿಶೇಷ ಹಾಗಾದ್ರೆ ಈ ಕೃಷ್ಣಬಾಯಿ ದೇವಸ್ಥಾನದ ರಚನೆಯು ಇನ್ನು ಹಾಗೇ ಇದೆ ಹೌದು ವರ್ಷಗಳ ನಂತರವೂ ಹಾಗೇ ಇದೆ ಆಗಾಗ ಮಳೆ ನೀರು ಒಳಗೆ ಸೇರುತ್ತೆ ಆದ್ರೆ ರಚನೆ ಮಾತ್ರ ಹಾಗೆ ಉಳಿದಿದೆ ಇಲ್ಲಿಂದ ಎಷ್ಟು ದೂರ ಇದು ಇಲ್ಲಿಂದ ಸುಮಾರು ಆರು ಕಿಲೋಮೀಟರ್ ದೂರದಲ್ಲಿದೆ ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷಗಳ ಹಿಂದೆ ಬಂದಿದ್ದೀರಿ ವರ್ಷಗಳು ವರ್ಷಗಳು ಅದ್ಭುತ ನೀವು ಇಲ್ಲಿ ಬಹಳಷ್ಟು ವಿಷಯಗಳನ್ನ ನೋಡಿರ್ಬೇಕು ಅದರಲ್ಲಿಯೂ ವಿಶೇಷವಾಗಿ ಈ ಬ್ರಿಟಿಷರು ಬರ್ತಿದ್ದಾಗ ಆ ಸಮಯದಿಂದ ನಿಮಗೆ ಏನಾದರೂ ನೆನಪಿದೆಯೇ ಹೌದು ಬ್ರಿಟಿಷರು ಇಲ್ಲಿನ ಕಾಡಿನಲ್ಲಿ ಶಿಬಿರವನ್ನ ಹೊಂದಿದ್ದರು ಹಾಗಾದ್ರೆ ನೀವು ಸ್ವಾತಂತ್ರ್ಯ ಚಳವಳಿಯ ಭಾಗವಾಗಿದ್ದೀರಾ ಇಲ್ಲ ನೀವು ಎಂದಾದ್ರೂ ಗಾಂಧೀಜಿ ಅವರನ್ನ ಭೇಟಿ ಮಾಡಿದ್ದೀರಾ ಹೌದು ಗಾಂಧೀಜಿ ಇಲ್ಲಿನ ಆನಂದವನ ಬಂಗನೆಯಲ್ಲಿ ತಂಗುತ್ತಿದ್ರು ಅವರು ಒಮ್ಮೆ ಬಂದಾಗ ಇಲ್ಲಿ ಹದಿನೈದು ದಿನಗಳ ಕಾಲ ಇದ್ರು ಹಾಗಾದ್ರೆ ನೀವು ಅವರೊಂದಿಗೆ ಮಾತನಾಡಿದ್ರಾ ಹೌದು ನೆಹರು ಅವರೊಂದಿಗೂ ಕೂಡ ಮಾತನಾಡಿದ್ದೆ ನಾನು ಪ್ರತಾಪ್ ಕೋಟೆ ಮತ್ತು ಶಿವಾಜಿ ಪ್ರತಿಮೆ ಯೋಜನೆಯಲ್ಲಿ ಅವರೊಂದಿಗೆ ಕೆಲಸ ಮಾಡಿದ್ದೇನೆ ಅದು ತುಂಬಾ ಸಮಯವಾಗಿತ್ತು ಈ ದೇವಸ್ಥಾನ ಎಷ್ಟು ಹಳೆಯದು ಇದು ಐದು ಸಾವಿರ ವರ್ಷಗಳಷ್ಟು ಹಳೆಯದು ಪಾಂಡವರು ವನವಾಸದಲ್ಲಿದ್ದಾಗ ಈ ದೇವಾಲಯವನ್ನ ನಿರ್ಮಿಸಿದ್ರು ದೇವಾಲಯ ಯಾವುದರಿಂದ ಮಾಡಲ್ಪಟ್ಟಿದೆ ಇದು ಕಲ್ಲಿನಿಂದ ಮಾಡಲ್ಪಟ್ಟಿದೆ ಕಲ್ಲುಗಳನ್ನು ಹೊರಗಿನಿಂದಲೇ ತರಲಾಗಿದೆ ಇದು ಕೃಷ್ಣಾ ನದಿಯ ಉಗಮದ ಸ್ಥಳವಾಗಿದೆ ಇದು ಕೃಷ್ಣಾ ನದಿಯ ಪ್ರಾರಂಭದ ಸ್ಥಳವೇ ಹೌದು ಆ ಕಾಲದ ತಂತ್ರಜ್ಞಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂದಿನ ತಂತ್ರಜ್ಞಾನ ಮುಂದುವರೆದಿತ್ತು ಎಂದು ನೀವು ಭಾವಿಸ್ತೀರಾ ಅದರಲ್ಲಿ ವಿಶೇಷವೇನಿಲ್ಲ ಎಂದು ನಾನು ಭಾವಿಸ್ತೇನೆ ಆದರೆ ಆ ಸಮಯದಲ್ಲಿ ಅಷ್ಟೇ ಕೆಲಸ ಮಾಡಲಾಗಿದೆ ಆದರೆ ಇಂದಿನ ತಂತ್ರಜ್ಞಾನ ಹೆಚ್ಚು ಮುಂದುವರೆದಿದೆ ಸರಿ ಹೌದು ಇಂದು ಎಲ್ಲವೂ ವಿಭಿನ್ನವಾಗಿದೆ ನೀವು ಹಳೆಯ ಮತ್ತು ಹೊಸದನ್ನ ಈ ಎರಡನ್ನ ನೋಡಿದ್ದೀರಿ ಹಾಗಾದ್ರೆ ಬ್ರಿಟಿಷರು ಇಲ್ಲಿಗೆ ಕಾರುಗಳನ್ನ ತರುತ್ತಿರಲಿಲ್ವಾ ನಾನು ಚಿಕ್ಕವನಿದ್ದಾಗ ನಮ್ಮಲ್ಲಿ ಕುದುರೆ ಬಂಡಿಗಳಿದ್ವು ಕಾರುಗಳಿರ್ಲಿಲ್ಲ ಹೌದು ಎಲ್ಲವೂ ಕುದುರೆಗಳೇ ಕೊಂಡೊಯ್ತಿದ್ವು ಅದ್ಭುತ ತುಂಬಾ ಧನ್ಯವಾದಗಳು ಸದಾಶಿವಜಿ ನಿಮ್ಮನ್ನ ಭೇಟಿಯಾಗಿರೋದೇ ಒಂದೊಳ್ಳೆ ಅನುಭವ ಕೊನೆಯ ತಾಣವಾದ ಮಹಾಬಲೇಶ್ವರದ ಸನ್ಸೆಟ್ ತಲುಪಿದ್ದೇನೆ ಸೂರ್ಯ ನಿಧಾನವಾಗಿ ಮುಳುಗ್ತಾ ಇದ್ದಾನೆ ಈ ವಿಡಿಯೋದಲ್ಲಿ ನೀವು ಬಹಳಷ್ಟು ನೋಡಿದ್ದೀರಿ ನಾನು ನಿಮಗೆ ತೋರಿಸಲು ಸಾಧ್ಯವಾಗದಿರುವುದು ಬಹಳಷ್ಟು ಕೆಲವು ವಿಷಯಗಳನ್ನ ಒಂದೊಂದಾಗಿಯೇ ನಾನು ಸಂಭಾಷಣೆ ಮೂಲಕ ವ್ಯಕ್ತಪಡಿಸುತ್ತೇನೆ ಅಂದಾಗೆ ನೀವು ಕೃಷ್ಣಬಾಯಿ ದೇವಸ್ಥಾನವನ್ನ ನೋಡಿದ್ದಿರಬಹುದು ಇದನ್ನ ಕೆಲವರು ಪಾಂಡವರ ದೇವಸ್ಥಾನ ಅಂತಲೂ ಕರೀತಾರೆ ಈ ದೇವಸ್ಥಾನ ಐದು ಸಾವಿರ ವರ್ಷಗಳಷ್ಟು ಹಳೆಯದು ಒಮ್ಮೆ ಊಹಿಸಿಕೊಳ್ಳಿ ಐದು ಸಾವಿರ ವರ್ಷಗಳ ಹಿಂದೆ ಯಾರೋ ಅಂತಹ ಅತ್ಯದ್ಭುತ ವಾಸ್ತುಶಿಲ್ಪವನ್ನ ರಚಿಸಿದ್ದಾರೆ ಇವತ್ತಿಗೂ ಈ ದೇವಸ್ಥಾನದ ವಾಸ್ತುಶಿಲ್ಪವನ್ನ ಹೋಲುವಂತೆ ಇನ್ನೊಂದು ದೇವಸ್ಥಾನವನ್ನ ಕಟ್ಟಲು ಸಾಧ್ಯವಾಗಿಲ್ಲಾನ್ಶಿಯಲ್ ಈ ದೇವಾಲಯದ ವಿನ್ಯಾಸ ಮತ್ತು ರಚನೆ ಅಷ್ಟು ಅದ್ಭುತವಾಗಿದೆ ಆದ್ರೆ ಈ ದೇವಸ್ಥಾನ ಇವತ್ತಿಗೂ ವಾಣಿಜ್ಯೀಕರಣಗೊಂಡಿಲ್ಲ ಇಲ್ಲಿ ಹೂ ಮಾರುವವರಿಲ್ಲ ಪ್ರಸಾದ ಕೊಡುವವರಿಲ್ಲ ಒಳಗೆ ಅರ್ಚಕರಿಲ್ಲ ಪ್ರವೇಶ ಶುಲ್ಕವಂತೂ ಇಲ್ವೇ ಇಲ್ಲ ಈ ಸ್ಥಳ ಅಷ್ಟೇ ಅದ್ಭುತವಾಗಿದ್ದು साध्य बात स्थल दला दो उस तरह का एक स्ट्रक्चर बनाया था वो इंजीनियरिंग का एक मतलब बेश कीमती नमूना है टाइमलेस है कमाल की चीज है क्या डिजाइन था वहां पर क्या स्ट्रक्चर था और क्या रिजिडिटी रही होगी किस तरह से उन्होंने वो पत्थर के ऊपर पत्थर करके लॉक किया अमेजिंग अमेजिंग ನಂಗೂ ಈ ಸ್ಥಳಕ್ಕೂ ಅವಿನಾಭಾವ ಸಂಬಂಧ ಇದೆ ಇದೀಗ ನಾನು ಓಡಿಸ್ತಾ ಇದ್ದೇನೆ ಈ ಸ್ಥಳ ಹಾಗೂ ಕಾರಿನ ನಡುವೆಯೂ ಒಂದು ಸಂಪರ್ಕ ಇದೆ ಪ್ರಾರಂಭದಲ್ಲಿ ನನಗಾದ ಅನುಭವಗಳ ಬಗ್ಗೆ ನಿಮಗೆ ಪ್ರಾಮಾಣಿಕವಾಗಿ ಹೇಳಿದ್ದೇನೆ ಐದು ಸಾವಿರ ವರ್ಷಗಳಷ್ಟು ಹಳೆಯದಾದ ಈ ದೇವಸ್ಥಾನವನ್ನ ಕಟ್ಟಿದ ಇಂಜಿನಿಯರ್ಗೂ ಓಕ್ಸ್ ವ್ಯಾಗನ್ ಟೈಗನ್ ಕಾರನ್ನ ತಯಾರಿಸಿದ ಆಧುನಿಕ ಕೊನೆ ಇಲ್ಲದ ಸಾಮರ್ಥ್ಯ ಇದೆ ಅನ್ನೋದನ್ನ ನಾನು ಅರ್ಥಕೊಂಡೆ ಕಾರಿನ ಶಕ್ತಿಯ ನಿಜವಾದ ಪರೀಕ್ಷೆ ಹೆದ್ದಾರಿಗಳ ಮೇಲಲ್ಲ ಬೆಟ್ಟಗಳ ಮೇಲೆ ಉಬ್ಬು ತಗ್ಗುಗಳಿಂದ ಕೂಡಿದ ಈ ಕಠಿಣ ಭೂ ಪ್ರದೇಶಗಳಲ್ಲಿ ಮಾತ್ರ ಕಾರಿನ ಶಕ್ತಿ ಅದು ನಿರ್ವಹಿಸುವ ರೀತಿ ಈ ಎಲ್ಲ ಅಂಶಗಳು ತಿಳಿಯಲು ಸಾಧ್ಯ ನೀವು ಯಾವುದೇ ಕಾರನ್ನ ಖರೀದಿಸಬಹುದು ಅದು ಈ ದೇವಸ್ಥಾನದಂತೆಯೇ ದೀರ್ಘಕಾಲ ಉಳಿಬೇಕು और यही चीज आप वो देखो तो उस स्ट्रक्चर में हमने देखी हम इवॉल्व हो रहे हैं टेक्निकली पांच हजार साल पहले पांडवों ने उस तरह का एक इंजीनियरिंग का नमूना तैयार किया था आज हम लोग एक मॉडर्न एरा में रह रहे हैं सब कुछ मॉडर्न हो गया लेकिन आई गेस थॉट ह्यूमन थॉट वही है वहीं पर है हम लोग और महाबले कल आपको दिखा सके वो दिखा दी और यहाँ से जा रहा हूँ ना तो मतलब ऐसा फील होता है मेरे को कि मैं यहाँ के लोगों को बोल दूँ की ऐसा नहीं है लेकिन अगर मैं ये सब बोलूंगा तो शायद ये झूठ होगा क्योंकि मुझे लगता है कि शायद मुझे अब किसी नई जगह जाना चाहिए कुछ नया एक्सपीरियंस करना चाहिए कुछ नया एक्सप्लोर करना चाहिए